ನಮಸ್ಕಾರ ಗೆಳೆಯರೇ, ಜ್ಞಾನ, ಮನರಂಜನೆ, ಹೊಸ ವಿಚಾರಗಳು ಇವೆಲ್ಲವನ್ನೂ ನಿಮ್ಮ ಮುಂದೆ ತರುವ ನಮ್ಮ ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ಗೆ Subscribe ಮಾಡಿ, ಈ ವಿಡಿಯೋ ಇಷ್ಟವಾದ್ರೆ Like ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ಹಂಚಿಕೊಳ್ಳಿ. ನಿಮ್ಮ ಒಂದು Subscribe ಅನ್ನ Like ನಮಗೆ ದೊಡ್ಡ ಪ್ರೋತ್ಸಾಹ. ಬನ್ನಿ, ಇವತ್ತಿನ ವಿಶೇಷ ವಿಡಿಯೋ ಶುರು ಮಾಡೋಣ.
ಪ್ರಶ್ನೆ ಒಂದು, ಕರ್ನಾಟಕದ ರಾಜಧಾನಿ ಯಾವುದು? A Mysuru, B Belagavi, C Bengaluru, D Dharwad.
ಸರಿಯಾದ ಉತ್ತರ ಸಿ ಬೆಂಗಳೂರು.
ಪ್ರಶ್ನೆ ಎರಡು, ಕರ್ನಾಟಕದ ರಾಜ್ಯಗೀತೆಯನ್ನು ಯಾರು ಬರೆದರು? A Kuvempu, B Da Ra Bendre, C Puttappa, D Kavi Muddanna. ಸರಿಯಾದ ಉತ್ತರ ಎ ಕುವೆಂಪು. ಪ್ರಶ್ನೆ ಮೂರು, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಎ ಮೂವತ್ತೊಂದು, ಬಿ ಇಪ್ಪತ್ತೊಂಬತ್ತು, ಸಿ ಮೂವತ್ತೆರಡು, ಡಿ ಮೂವತ್ತು. ಸರಿಯಾದ ಉತ್ತರ ಎ ಮೂವತ್ತೊಂದು. ಪ್ರಶ್ನೆ ನಾಲ್ಕು, ಕರ್ನಾಟಕದ ಮೊದಲ ರೈಲು ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಎ ಸಾವಿರದ ಒಂಬೈನೂರು, ಬಿ ಸಾವಿರದ ಎಂಟುನೂರ ಐವತ್ಮೂರು, ಸಿ ಸಾವಿರದ ಎಂಟುನೂರ ಎಂಬತ್ತೆರಡು, ಡಿ ಸಾವಿರದ ಒಂಬೈನೂರ ಇಪ್ಪತ್ತು. ಸರಿಯಾದ ಉತ್ತರ ಸಿ ಸಾವಿರದ ಎಂಟುನೂರ ಎಂಬತ್ತೆರಡು. ಪ್ರಶ್ನೆ ಐದು, ಕರ್ನಾಟಕದ ಅತೀ ಹಳೆಯ ಶಾಸನ ಯಾವುದು? ಎ ಹಲ್ಮಿಡಿ ಶಾಸನ, ಬಿ ಅಶೋಕ ಶಾಸನ, ಸಿ ತಲಗುಂದ ಶಾಸನ, ಡಿ ಕದಂಬ ಶಾಸನ. ಸರಿಯಾದ ಉತ್ತರ ಎ ಹಲ್ಮಿಡಿ ಶಾಸನ. ಪ್ರಶ್ನೆ ಆರು, ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಯಾರು ಆಗಿದ್ದರು? A Devaraj Urs, B K C Reddy, C S Nijalingappa, D Govinda Pai. ಸರಿಯಾದ ಉತ್ತರ ಬಿ ಕೆಸಿ ರೆಡ್ಡಿ. ಪ್ರಶ್ನೆ ಏಳು, ಕರ್ನಾಟಕದ ರಾಜ್ಯ ನೃತ್ಯ ಯಾವುದು? A Bharatanatyam, B Kuchipudi, C Kathakali, D Yakshagana. ಸರಿಯಾದ ಉತ್ತರ ಡಿ ಯಕ್ಷಗಾನ. ಪ್ರಶ್ನೆ ಎಂಟು, ಕರ್ನಾಟಕದ ಅತ್ಯಂತ ಎತ್ತರದ ಜಲಪಾತ ಯಾವುದು? A Jog, B Gokak, C Shivanasamudra, D Malemahadeshwara. ಸರಿಯಾದ ಉತ್ತರ ಎ ಜೋಗ. ಪ್ರಶ್ನೆ ಒಂಬತ್ತು, ಕರ್ನಾಟಕದಲ್ಲಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿರುವ ಜಿಲ್ಲೆ ಯಾವುದು? A Belagavi, B Bagalkot, C Vijayapura, D Mandya. ಸರಿಯಾದ ಉತ್ತರ ಡಿ ಮಂಡ್ಯ. ಪ್ರಶ್ನೆ ಹತ್ತು, ಕರ್ನಾಟಕದ ಅತಿ ಹಳೆಯ ಇಂಗ್ಲಿಷ್ ಪತ್ರಿಕೆ ಯಾವುದು? A Deccan Herald, B Times of India, C Indian Express, D the Hindu. ಸರಿಯಾದ ಉತ್ತರ ಎ ಡೆಕ್ಕನ್ ಹೆರಾಲ್ಡ್.